ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಓಂ ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಮೊದಲ ಶ್ರಾವಣ ಮಾಸದ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ 4/8/2024ರಿಂದ 10/8/2024ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯ ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಚಂದ್ರ ಕಟಕ ರಾಶಿಯಿಂದ ಕನ್ಯಾ ರಾಶಿವರೆಗೂ ಸಂಚಾರದ ಕಾಲ ಅಂತ ನಾವು ನೋಡಿದ್ವಿ. ಈ ಸಂಚಾರದ ಕಾಲದಲ್ಲಿ ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಹಾಗೆ ಹಸ್ತ ಚಿತ್ತ ನಕ್ಷತ್ರದಲ್ಲಿ ಸಂಚಾರವನ್ನ ಕೊನೆಗೊಳಿಸ್ತಾನೆ. ಹಾಗೆ ಮೊದಲನೇ ವಿಚಾರ, ಗ್ರಹಗಳ ಸ್ಥಿತಿ ಮತ್ತು ಗತಿಗಳನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು. ಯಾವ ಗ್ರಹ ಬದಲಾವಣೆ ಏನಾದರೂ ಆಗಿದೆಯಾ, ಯಾವುದಾದ್ರೂ ವಕ್ರ ಸ್ಥಾನಕ್ಕೆ ಹೋಗ್ತಾ ಇದೆಯಾ, ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲ ವಿಚಾರವಾಗಿ ಮಂಗಳ ಹಾಗೆ ಗುರು ಕೂತಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಸೂರ್ಯ ಕಟಕ ರಾಶಿಯಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು. ಬುಧ ಮತ್ತೆ ಶುಕ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದೆ. ಶನಿ ವಕ್ರನಾಗಿ ಕೂತಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ. ಈ ಬುಧ 6ನೇ ತಾರೀಕು ಹಿನ್ನಡೆಯನ್ನ ತೋರಿಸ್ತಾ ಇದ್ದಾನೆ. ಹಿನ್ನಡೆ ಅಂದ್ರೆ ವಕ್ರ ಸ್ಥಾನಕ್ಕೆ ಜಾರ್ತಾ ಇದ್ದಾನೆ, ವಕ್ರಗತಿ, ರೆಟ್ರೋಗ್ರೇಡ್ ಹೋಗ್ತಾ ಇದ್ದಾನೆ. ರೆಟ್ರೋಗ್ರೇಡ್ ಹೋಗೋದ್ರಿಂದ ಸ್ವಲ್ಪ ಮಟ್ಟಿಗೆ ವ್ಯಾಪಾರ ವಹಿವಾಟುಗಳಲ್ಲಿ, ದೇಶದ ಅಂದ್ರೆ ವಿದ್ಯಮಾನಗಳಲ್ಲಿ ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ಆಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಆದರೆ ವೈಯಕ್ತಿಕ ಜಾತಕದ ಪ್ರಕಾರ ನಾವು ನೋಡ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಒಂದೊಂದಾಗಿ ರಾಶಿಗಳ ವಿಚಾರ ವಾರದಲ್ಲಿ ಏನೇನು ಬರ್ತದೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ವಾರದ ಭವಿಷ್ಯ. ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಕುಜ ಈಗಾಗಲೇ ವೃಷಭ ರಾಶಿಯಲ್ಲಿ ಪ್ರವೇಶವಾಗಿದ್ದಾನೆ, ಗುರುವಿನೊಟ್ಟಿಗಿರ್ತಕ್ಕಂಥದ್ದು. ಚಂದ್ರ 4ರ ಸ್ಥಾನದಿಂದ 5ರ ಸ್ಥಾನ, 6ರ ಸ್ಥಾನದಲ್ಲಿ ಚಾಲನೆ ಇರ್ತಕ್ಕಂಥದ್ದು, 4, 5, 6ರಲ್ಲಿ. ಮೊದಲನೇ ವಿಚಾರ, ಇಲ್ಲಿ ಮೇಷರಾಶಿಯವ್ರಿಗೆ ಪುಷ್ಯ ನಕ್ಷತ್ರದಲ್ಲಿ ಸಂಚಾರ ಆಗ್ತಕ್ಕಂಥದ್ದು ಇರುತ್ತೆ. ತದನಂತರ ಆಶ್ಲೇಷ ನಕ್ಷತ್ರದಲ್ಲಿ ಸಂಚಾರ, ನಂತರ ಮಖ ನಕ್ಷತ್ರ, ಹೀಗೆ ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಇವೆಲ್ಲ ವಿಚಾರಗಳನ್ನ ನೋಡ್ಕೊಂಡ್ಬರೋಣ. ನೋಡಿ, 4, 5, 6ರ ಸ್ಥಾನದ ಫಲ ಅಂತ ನೋಡಿದ್ವಿ. ಜೊತೆಗೆ 11ರ ಸ್ಥಾನದ ಫಲಗಳನ್ನ ಕೊಡೋದ್ರಿಂದ ಮೊದಲು ಮೇಷರಾಶಿಯವ್ರಿಗೆ ವಾರದ ಮೊದಲ ಭಾಗದಲ್ಲಿ ಕೆಲಸ ಕಾರ್ಯ ಅಥವಾ ಲಾಭ, ಎಲ್ಲ ವಿಚಾರಗಳಲ್ಲಿ ಮಂದಗತಿಯಲ್ಲಿರ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ವಾರದ ನಂತರದಲ್ಲಿ, ವಾರದ ಮಧ್ಯಭಾಗದಿಂದ ಹಿಡಿದು ವಿಶೇಷವಾಗಿ ಲಕ್ಷ್ಮೀನಾರಾಯಣ ಯೋಗ ಪ್ರಾರಂಭ ಇದೆ. ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಕೋರ್ಟ್ ಕಚೇರಿ ವಿಚಾರಗಳಲ್ಲಾಗಿರ್ಬೋದು, ಹಾಗೆ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ತೋರಿಸ್ತಾ ಇದೆ. ಆದರೆ ಒಂದು ವಿಚಾರ, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ, ಹಣ ಬರ್ತದೆ, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಇಲ್ಲಿ ಮೇಷರಾಶಿಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ಪಂಚಮ ಸ್ಥಾನದಲ್ಲಿ ಕೂತಿದೆ. ಅದೇ ಕುಜನಿಂದ ನಾವು ನೋಡಿದ್ರೆ ಚತುರ್ಥ ಭಾವ ಅಂತ ನೋಡಿದ್ವಿ. ಮನೆಯ ವಿಚಾರ ಹಾಗೆ ಬಂಡವಾಳದ ವಿಚಾರವಾಗಿ ನೀವು ಈ ವಾರ ಸ್ವಲ್ಪ ಮಟ್ಟಿಗೆ ಹಣ ಖರ್ಚು ಮಾಡ್ತೀರಾ, ಬರ್ತದೆ, ದುಡ್ಡು ಬಂದರೂ ಕೂಡ ನಿಧಾನ ಅಂದ್ರೆ ಖರ್ಚಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಖರ್ಚುಗಳ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಆಗಿಂದಾಗ್ಗೆ ಸಾಧ್ಯವಾದಷ್ಟು ಈ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದು ಒಳ್ಳೇದಾಗ್ತದೆ. ಹಾಗೆ ವೃಷಭ ರಾಶಿಯ ಈ ವಾರದ ಭವಿಷ್ಯ ಹೇಗಿರುತ್ತೆ ನೋಡೋಣ. ನೋಡಿ, ವೃಷಭ ರಾಶಿಯ ಅಧಿಪತಿ ಲಕ್ಷ್ಮೀನಾರಾಯಣ ಯೋಗ ಅಂದ್ರೆ ಬುಧನೊಟ್ಟಿಗೆ ಕೂತಿದ್ದಾನೆ, ಧನಾಧಿಪತಿಯೊಟ್ಟಿಗಿದ್ದಾನೆ. ಇಲ್ಲಿ ಬುಧ ಮಂದಗತಿಯಾಗಿ 6ನೇ ತಾರೀಕಿಂದ ವಕ್ರಸ್ಥಾನವನ್ನ ಸೇರ್ತಾ ಇದ್ದಾನೆ, ವಕ್ರಗತಿಯಾಗಿದ್ದಾನೆ. ಆದರೂ ಕೂಡ ಪರವಾಗಿಲ್ಲ. ಇಲ್ಲಿ ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ನಿಮಗೆ ಸುಖಸ್ಥಾನದ ಅನುಭವ ಇರ್ತಕ್ಕಂಥದ್ದಿರುತ್ತೆ. ಯಾವಾಗಲೂ ಕೂಡ ಸ್ವಲ್ಪ ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥದ್ದಿರುತ್ತೆ. ಲಕ್ಸುರಿ ಲೈಫ್ನ ನೀಡ್ ಮಾಡ್ಬೇಕಾದ್ರೆ ಪಂಚಮ ಸ್ಥಾನದಲ್ಲಿ ಕೇತು ಇದೆ. ಕೇತು ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣವನ್ನ ಜಾಸ್ತಿ ಕೊಡುತ್ತಾರೆ. ಹಾಗೆ ವೃಷಭ ರಾಶಿಯವ್ರಿಗೆ ವಾರದ ಒಂದು ಕೆಲಸ ಕಾರ್ಯಗಳು ಸ್ವಲ್ಪ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದು ಇರುತ್ತೆ. ಯಾರ ವೃಷಭ ರಾಶಿಯಲ್ಲಿದ್ದರೋ ಒಂದು ವಿಚಾರ ತಿಳ್ಕೊಳ್ಳಿ ನೀವು, ಯಾಕೆಂದ್ರೆ 12ರ ಅಧಿಪತಿ ಸಪ್ತಮಾಧಿಪತಿ ಅಂತ ನೋಡಿದ್ವಿ, 2ರ ಅಧಿಪತಿ ಸಂಬಂಧ ಅಂತ ನೋಡಿದ್ವಿ, 2ರ ಅಧಿಪತಿ ಕುಟುಂಬಾಧಿಪತಿ ಅಂತ ನೋಡಿದ್ವಿ. ಬುಧ ಅಲ್ಲಿ ವಕ್ರಸ್ಥಾನದಲ್ಲಿ ಜಾರದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಬಂಧು ಬಾಂಧವರಲ್ಲಿ ವೈಮನಸ್ಸುಗಳು ಉತ್ಪತ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾರ ವೃಷಭ ರಾಶಿಯಲ್ಲಿದ್ದರೋ ನೀವು ಸರಿಯಾಗಿ ಮಾರ್ಗದರ್ಶನ, ನಿಮ್ಮ ಅಹಂ ಮತ್ತೊಂದು ಎಲ್ಲ ಕಡಿಮೆ ಮಾಡಿಕೊಂಡು ಸಾಧ್ಯವಾಗಿ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಸ್ವಲ್ಪ ಮಟ್ಟಿಗೆ ನಾವು ಚೆನ್ನಾಗಿದ್ದೀವಿ, ಏನಾದರೂ ಸಮಸ್ಯೆಯನ್ನ ಮಾಡಿಕೊಂಡ್ರೆ ಬಂಧು ಬಾಂಧವರಲ್ಲಿ ಅಪಕೀರ್ತಿಗಳು ಅಥವಾ ಅಪವಾದಗಳು ಬರ್ತಕ್ಕಂಥ ಸನ್ನಿವೇಶಗಳು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಆ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಧನಾಧಿಪತಿ ಕೂಡ ವಕ್ರ ಒಂದು ಸ್ಥಾನಕ್ಕೆ ಜಾರೋದ್ರಿಂದ ನಿಧಾನಕ್ಕೆ ಮನೆ ಕೆಲಸ ಅಲ್ಲಿ ಅಥವಾ ಕೃಷಿ ಕೆಲಸದಲ್ಲಿ ಸ್ವಲ್ಪ ಮಂದಗತಿ, ಹಾಗೆ ಪಂಚಮ ಸ್ಥಾನ ಕೇತು ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದಿರುತ್ತೆ. ಸಪ್ತಮಾಧಿಪತಿ ಒಂದರಲ್ಲಿದ್ದಾನೆ, ನಿಮ್ಮ ಪರಿಶ್ರಮದಿಂದ ಮಾತ್ರ ಗೆಲುವನ್ನ ಸಾಧಿಸ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದಷ್ಟು ನೀವು ಎಚ್ಚರಿಕೆ ವಹಿಸ್ಕೊಳ್ಳಿ. ಸ್ವಲ್ಪ ವೃಷಭ ರಾಶಿಯವರಿಗೆ ಚೂರು ವೈಮನಸ್ಸುಗಳು ಈ ಒಂದು ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸಾಧ್ಯವಾದಷ್ಟು ವೃಷಭ ರಾಶಿಯವರು ಹನುಮಾನ್ ಚಾಲೀಸವನ್ನ ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ಮಿಥುನ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? 9ರ ಸ್ಥಾನದಲ್ಲಿ ಮೊದಲು ಫಲಗಳಿರ್ತಕ್ಕಂಥದ್ದಿರುತ್ತೆ. 9ರ ಸ್ಥಾನ ನಿಮಗೆ ದೇವರ ಆಶೀರ್ವಾದ ಕಡಿಮೆ ಆಗಿದೆ ಅಂತ ಅರ್ಥ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದರೋ ಸ್ವಲ್ಪ ಸಂಕಷ್ಟದ ಕಾಲ, ಎಚ್ಚರಿಕೆ ವಹಿಸ್ಕೊಳ್ಬೇಕಾಗಿರ್ತಕ್ಕಂಥ ಅತ್ಯಗತ್ಯ. ಯಾಕೆಂದ್ರೆ ನಿಮ್ಮ ರಾಶಿ ಅಧಿಪತಿ ವಕ್ರನಾಗ್ತಿದ್ದಾನೆ, ಕೆಲಸ ಕಾರ್ಯಗಳು ವಿಳಂಬವನ್ನ ತೋರಿಸ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಒಂದು ಸತಿ ಕೆಲಸ ಮಾಡಿದ್ರೆ ನಿಮ್ಮನ್ನು ಗೆಲುವು ಸಾಧ್ಯತೆ ಕಡಿಮೆ ಇರ್ತಕ್ಕಂಥದ್ದು. ಹಲವಾರು ಬಾರಿ ಪ್ರಯತ್ನಗಳನ್ನ ಮಾಡಿದ್ರೆ ಮಾತ್ರ ನಿಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕುಜ ಕೂಡ 12ರ ಭಾವಕ್ಕೆ ಬಂದಿದ್ದಾರೆ. 6ರ ಅಧಿಪತಿ 12ರ ಭಾವ, ಕೆಲಸ ಕಾರ್ಯಗಳಲ್ಲಿ ಖರ್ಚು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ, ಅಥವಾ ದೂರ ಪ್ರಯಾಣಗಳಲ್ಲಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ನೋಡಿ, ಸಪ್ತಮಾಧಿಪತಿ ಸಹಿತವಾಗಿ 12ರ ಭಾವ, ಹೆಂಡತಿ ಗಂಡ ಹೆಂಡತಿ ಸ್ವಲ್ಪ ಮಟ್ಟಿಗೆ ದೂರ ದೂರ ಇರ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ನೀವು ಯಾವುದೇ ಕಾರಣಕ್ಕೂ ನಿಗೂಢತೆಯನ್ನ ಬಿಡ್ತಕ್ಕಂಥದ್ದು ಒಳ್ಳೆಯದು. ಈ ನಿಗೂಢತೆಯಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಅಪಕೀರ್ತಿ ಬರ್ತಕ್ಕಂಥ ಸಾಧ್ಯತೆ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನೀವು ಈ ತುಂಬ ವೃದ್ಧರಿಗೆ, ತುಂಬ ವಯೋವೃದ್ಧರಿಗೆ ಖಂಡಿತ ಒಬ್ಬಟ್ಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. This is the very good remedies. ನೀವು ಯಾರಿಗೆ ಹಂಚ್ತಾ ಇದ್ದೀರೋ ಒಬ್ಬಟ್ಟು ಹಂಚೋದ್ರಿಂದ ಖಂಡಿತವಾಗಿ ನಿಮಗೆ ಬರ್ತಕ್ಕಂಥ ಅಪವಾದಗಳು, ಸಮಸ್ಯೆಗಳು ದೂರ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ ನೋಡೋಣ. ನೋಡಿ, ಕಟಕ ರಾಶಿಯವರಿಗೆ ಚಂದ್ರ ಹಾದು ಹೋಗ್ತಕ್ಕಂಥದ್ದು ಪುಷ್ಯ ನಕ್ಷತ್ರ. ಮೊದಲು ಸ್ವಲ್ಪ ಮಾನಸಿಕ ಚಿಂತನೆ ಇರ್ತಕ್ಕಂಥದ್ದಿರುತ್ತೆ. ತದನಂತರ 12ರ ಅಧಿಪತಿ 2ರಲ್ಲಿ ಅದು ವಕ್ರನಾಗ್ತಾ ಇದ್ದಾನೆ. ಜೊತೆಗೆ ಧನಾಧಿಪತಿ ನಿಮ್ಮ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇಲ್ಲಿ ನಕ್ಷತ್ರ ಸಂಚಾರ ಸಹಿತವಾದರೂ ಶುಕ್ರನು ಕೂಡ 2ರ ಭಾವದಲ್ಲಿದ್ದಾನೆ. ನಿಮ್ಮ 11ರ ಅಧಿಪತಿ ಅಂತ ನೋಡಿದ್ವಿ. 11ರ ಅಧಿಪತಿ 2ರ ಭಾವದಲ್ಲಿ ಸ್ವಲ್ಪ ನಿಮ್ಮ ಪ್ರಯತ್ನದಿಂದ ಗೆಲುವು ಅಂತ ನೋಡಿದ್ವಿ. ಹಾಗೆ ಕಟಕ ರಾಶಿಯವರಿಗೆ ಸಪ್ತಮಾಧಿಪತಿ ಆಗಿರ್ತಕ್ಕ ಅಷ್ಟಮ ಸ್ಥಾನದಲ್ಲಿ ವಾರದಲ್ಲಿ ಸ್ವಲ್ಪ, ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಸಂಕಷ್ಟಗಳು, ವೈಮನಸ್ಸುಗಳು ಬರ್ತಕ್ಕಂಥದ್ದಿರುತ್ತೆ, ಅಪವಾದಗಳು ಬರ್ತಕ್ಕಂಥ ಸಣ್ಣ ಪುಟ್ಟ ಇರುತ್ತೆ. ಆದರೆ ವಾರದ ನಂತರದಲ್ಲಿ, ಅಂದ್ರೆ ಪ್ರಾರಂಭದ ನಂತರದಲ್ಲಿ ಶುಭ ಇರ್ತಕ್ಕಂಥ ಜಾಸ್ತಿ ಇದೆ. ನಿಮ್ಮ ಪ್ರಯತ್ನ ರಾಜಯೋಗದ ಕಲಾ ಒಂದು ರೀತಿಯಾಗಿ ಸೂರ್ಯನಿದ್ದಾಗ ಸ್ವತಃ ರಾಜನೇ ನಿಮ್ಮ ರಾಶಿಯಲ್ಲಿ ಸ್ಥಿತವಾಗಿರೋದ್ರಿಂದ ಒಂದು ರೀತಿಯಾಗಿ will power, ಏನೇ ಬಂದರೂ ಎದುರಿಸ್ತೀನಿ ಅಂತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ ಈಗ ಆಲ್ರೆಡಿ. ಮ್ಯಾಕ್ಸಿಮಮ್ ಆ ಒಂದು ಕಾರ್ಯಗಳಿಂದ ಎಲ್ಲ ಕೆಲಸವನ್ನ ಗೆಲ್ತಕ್ಕಂಥ ಸಾಧ್ಯತೆ ಬರುತ್ತೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಅಂಗವಿಕಲರಿಗೆ ಸ್ವಲ್ಪ ನಿಮ್ಮ ಕೈಲಾದ ಸಹಾಯವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶಿವನ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಅತ್ಯ ಅಗತ್ಯ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ರಾಶಿ ಅಧಿಪತಿ 12ರ ಭಾವದಲ್ಲಿದ್ದಾನೆ. ಸಪ್ತಮ ಸ್ಥಾನದಲ್ಲಿ ಶನಿಯ ನಕ್ಷತ್ರದಲ್ಲಿ ಹಾದು ಹೋಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ.
ಚಂದ್ರ ಸಹಿತವಾಗಿ ಕಟಕ ರಾಶಿಯಿಂದ ಹೋಗ್ಬೇಕಾದ್ರೆ ಸ್ವಲ್ಪ ಕಳವಾಗ್ತಕ್ಕಂಥದ್ದು, ವಸ್ತುವಿನ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ ಸಿಂಹರಾಶಿಯವ್ರಿಗೆ. ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ನೀವು ವಾದ ವಿವಾದಗಳಲ್ಲಿ ತೊಡಗದಲ್ಲೇ ಇರ್ತಕ್ಕಂಥದ್ದು ಒಳ್ಳೇದಾಗ್ತದೆ. ಚಂದ್ರ ನೋಡಿ 1 12 1 2 ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಆದರೆ ವಾರದ ಮಧ್ಯಭಾಗದಿಂದ ಯೋಗ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೊಂಚ ನಿರಾಳತೆಯನ್ನ ತೋರಿಸ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಸಮಸ್ಯೆಯನ್ನ ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಮುಖ್ಯ. ಇಲ್ಲಾಂದ್ರೆ ಖಂಡಿತವಾಗಿ ಸಮಸ್ಯೆ ಎದುರಿಸ್ತಕ್ಕಂಥದ್ದು ಇರುತ್ತೆ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಕನ್ಯಾ ರಾಶಿಯವ್ರಿಗೆ ಚಂದ್ರನ ಸಂಚಾರ 11 10 11 12 1 ಭಾವದಲ್ಲಿ ಸಂಚಾರದ ಕಾಲ. ಇಲ್ಲಿ 6ರ ಸ್ಥಾನ, ತದನಂತರ ಇಲ್ಲಿ ಮಖ ನಕ್ಷತ್ರ 1ರ ಸ್ಥಾನ, 12ರ ಭಾವ. ಮಿಶ್ರ ಫಲಗಳು ನಾವು ನೋಡ್ತೇವೆ ಸ್ವಲ್ಪ ಮಟ್ಟಿಗೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಕೆಲಸ ಕಾರ್ಯದಲ್ಲಿ ವಿಳಂಬತೆ ಇರ್ತಕ್ಕಂಥದ್ದು ಮೊದಲ ವಿಚಾರ. ಇನ್ನೊಂದು ವಿಚಾರ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆರೋಗ್ಯವ ಭಾಗ್ಯ ಆಗಿರೋದ್ರಿಂದ ಆರೋಗ್ಯದ ವಿಚಾರ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಲಾಭ ಇತ್ತು, ಎಲ್ಲ ಇತ್ತು, ಆದ್ರೂ ಸಹಿತ ಹಣಕಾಸಿನ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಇವತ್ತು ಈ ವಾರದಲ್ಲಿ ಯಾರೇ ಸ್ನೇಹಿತರ ಬಂದರೂ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ನಿಮ್ಮ ಸ್ನೇಹಿತರೇ ಸ್ವಲ್ಪ ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರಬಹುದು. ಹೊಸದಾಗಿ ಪಾರ್ಟ್ನರ್ ಏನಾದರೂ ಬಂದರೆ ಸ್ವಲ್ಪ ಯೋಚನೆ ಮಾಡ್ತಕ್ಕಂಥದ್ದು ಕೆಲಸ ಬಿಸ್ನೆಸ್ ಅಲ್ಲಿ, ಇಲ್ಲಾಂದ್ರೆ ಸ್ವಲ್ಪ ಸಂಕಷ್ಟ ಗುರಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಜೊತೆಗೆ ನೋಡಿ, ಗೌಪ್ಯತೆಯಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮ್ಮ ಜಾತಕದಲ್ಲಿ ತೋರಿಸ್ತದೆ. ಕನ್ಯಾ ರಾಶಿಯವರು ಅಲ್ಲಿದ್ದರೋ ಗೌಪ್ಯವಾಗಿರ್ತಕ್ಕಂಥದ್ದು ಬಿಡಿ, ಸ್ವಲ್ಪ ಆಧ್ಯಾತ್ಮಿಕ ಒಲವನ್ನ ಜಾಸ್ತಿ ಬಳಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ರಾಶಿಯಲ್ಲೇ ಕೇತುವಿದ್ದಾನೆ, ಗೌಪ್ಯತೆ ತೋರಿಸಿದ್ರೆ ಸ್ವಲ್ಪ ಕಷ್ಟ. ನೋಡಿ, ರಾಶಿ ಅಧಿಪತಿ ಸಹಿತ 12ರ ಭಾವದಲ್ಲಿರೋದ್ರಿಂದ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತುಳಸಿ ಹಾರವನ್ನ ಕೊಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಸಮಸ್ಯೆಯಿಂದ ಸ್ವಲ್ಪ ನಿರಾಳತೆಯನ್ನ ತೋರಿಸ್ತದೆ. ಹಾಗೆ ತುಲಾರಾಶಿಯ ಈ ವಾರದ ಭವಿಷ್ಯ ಹೇಗಿರುತ್ತೆ ನೋಡಿ. ತುಲಾರಾಶಿ ಅಧಿಪತಿ ಏಕಾದಶ ಭಾವದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ತುಲಾರಾಶಿಯವ್ರಿಗೆ ಕೊಂಚ ನಿರಾಳತೆಯ ಕಾಲ ಅಂತ ನೋಡಿದ್ವಿ. ಲಾಭ ಬರ್ತಕ್ಕಂಥದ್ದಿರುತ್ತೆ. ಮತ್ತೆಗೆ 12ರ ಅಧಿಪತಿ 11ರ ಭಾವದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಒಮ್ಮೆ ಅಧಿಕ ಲಾಭವನ್ನ ನಾವು ನೋಡ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ ಬಹಳ ಸಮಸ್ಯೆಗೆ ಗುರಿಯಾಗಬಾರ್ದು ಅಂದ್ರೆ ಹನುಮಾನ್ ಚಾಲೀಸ ಪಠಣೆ ಮಾಡಿ, ಹಾಗೆ ಕೆಂಪು ಕಲ್ಸಕ್ಕರೆಯನ್ನ ಆಂಜನೇಯ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ, ಅರಿಶಿಣದ ತಿಲಕವನ್ನ ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ? ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಚಂದ್ರ ಸಹಿತವಾಗಿ ಹಾದು ಹೋಗ್ತಕ್ಕಂಥದ್ದು 9, 10, 11ರ ಭಾವ. ಒಂದು ರೀತಿಯಾಗಿ ಹಿಂದಿನ ವಾರಕ್ಕಿಂತ ಈ ವಾರ ಬೆಟರ್ ಇರ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ, ಬೇಕಾದ್ರೆ ಹೋಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ವಾರದ ನೆಕ್ಸ್ಟ್ ವಾರಕ್ಕಿಂತ ಈ ವಾರ ಸ್ವಲ್ಪ ಮಟ್ಟಿಗೆ ಉತ್ತಮದ ಕಾಲ. ನಿಮ್ಮ ಕೆಲಸ ಕಾರ್ಯಗಳು, ಒಪ್ಪಂದಗಳು, ಮತ್ತೊಂದು ಯಾವುದೇ ವಿಚಾರದಲ್ಲಿ ಸ್ವಲ್ಪ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಹಣದ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಒಳ್ಳೆಯ ಕಾಲ ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಈ ವಾರ ಫಲ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಬಹಳ ವಿಶೇಷವಾಗಿ ಗಣಪತಿಯನ್ನು ಆರಾಧನೆ ಮಾಡ್ಕೊಳ್ಳಿ, ಗಣಪತಿಗೆ ಗರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಧನುರ್ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಧನುರಾಶಿಯವರಿಗೆ ತೃತೀಯ ಭಾವದಲ್ಲಿ ಸಂಚಾರದ ಕಾಲ, ತೃತೀಯ ಭಾವದ ಮೊದಲು ಫಲ ಅಂತ ನೋಡಿದ್ವಿ. ತೃತೀಯ ಫಲ ಅಂದ್ರೆ ನೀವು ಸ್ವಲ್ಪ ಮಟ್ಟಿಗೆ ಪ್ರಯತ್ನ, ಜಾಸ್ತಿ ಪ್ರಯತ್ನವನ್ನ ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ತೃತೀಯ ಭಾವದಲ್ಲಿ ಸಂಚಾರ, ಚಂದ್ರ ಸಹಿತವಾಗಿ ಅಷ್ಟಮ ಭಾವ, ನವಭಾವ, ದಶಮ ಭಾವದಲ್ಲಿ ಸಂಚಾರ, ಸ್ವಲ್ಪ ಮಟ್ಟಿಗೆ ಮಾತುಕತೆಯ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಧನುರಾಶಿಯವರಿಗೆ ಹಿನ್ನಡೆ ತೋರಿಸ್ತಾ ಇದೆ ಈ ವಾರ. ಸ್ವಲ್ಪ ಮರ್ತೋಗ್ತಕ್ಕಂಥದ್ದು, ಎಕ್ಸಾಮ್ ಇರ್ತಕ್ಕಂಥವ್ರಿಗೆ, ಏನಾದರೂ ಸಣ್ಣ ಪುಟ್ಟ ಟೆಸ್ಟ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತೋರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ನೋಡಿ, ಒಂಬತ್ತರ ಭಾವ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತಕ್ಕಂಥದ್ದಿರುತ್ತೆ. ವಾರದ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಮತ್ತೊಂದು ಸ್ವಲ್ಪ ಕೊಂಚ ನಿಮಗೆ ಶುಭವನ್ನು ತರುತ್ತೆ. ಅದೇ ಏಳರ ಅಧಿಪತಿ ಒಂಬತ್ತರ ಭಾವದಲ್ಲಿ ವಕ್ರಸ್ಥಾನಕ್ಕೆ ಸೇರ್ತಾ ಇದ್ದಾನೆ. ಇಲ್ಲೂ ಕೂಡ ಸ್ವಲ್ಪ ಅಷ್ಟು ಉತ್ತಮದ ಕಾಲವಲ್ಲ. ಯಾರು ಧನುರಾಶಿಯಲ್ಲಿದ್ದೀರೋ ಬಹಳ ಮುಖ್ಯವಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಕೆಲಸದ ಪ್ರಮಾಣ ಜಾಸ್ತಿ ಆಗ್ತದೆ, ಸ್ವಲ್ಪ ಮಟ್ಟಿಗೆ ಒತ್ತಡ ಜಾಸ್ತಿ ಇರತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದಷ್ಟು ಯಾರು ಧನುರಾಶಿಯಲ್ಲಿದ್ದೀರೋ ರಾಯರ ನಾಮಸ್ಮರಣೆಯನ್ನ ಮಾಡ್ಕೊಳ್ಳಿ ಅಥವಾ ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ರಾಶಿಯ ಅಧಿಪತಿ ಎರಡರ ಭಾವದಲ್ಲಿ ವಕ್ರಗತಿಯಲ್ಲಿದ್ದಾನೆ. ಮೊದಲ ಸಂಚಾರ ಚಂದ್ರ ನಿಮಗೆ ಸಪ್ತಮ ಹಾಗೆ ಅಷ್ಟಮ ನವಭಾವದಲ್ಲಿ ಸಂಚಾರದ ಕಾಲ ಅಂತ ಕೂಡ ನೋಡಿದ್ವಿ. ಈ ಮಕರ ರಾಶಿಯವ್ರಿಗೆ ಧನಸ್ಥಾನದ ಅಧಿಪತಿ ವಕ್ರನಾಗಿದ್ದಾನೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗೆ ಮಕರ ರಾಶಿಯಲ್ಲಿ ಯಾರಿದ್ದೀರೋ ಗುರುವಿನ ಬಲ ಇದೆ, ಹಂಗಂತ ಹಣಕಾಸಿನ ಮೇಲೆ ಹಿಡಿತಾ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ ಚಂದ್ರನು ಅಷ್ಟಮ ಸ್ಥಾನ, ಸ್ವಲ್ಪ ಹಣಕಾಸಿನಲ್ಲೇ ಸಮಸ್ಯೆ ಬರ್ತಕ್ಕಂಥದ್ದು ಈ ವಾರ ತೋರಿಸ್ತದೆ. ಹಣಕಾಸು ಹಾಗೆ ಕುಟುಂಬದ ಬಗ್ಗೆ ಜಾಗರೂಕತೆ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಬಹಳ ಅತ್ಯಗತ್ಯ.
ನೋಡಿ, ಅಷ್ಟಮ ಸ್ಥಾನದಲ್ಲಿ ಶುಕ್ರ ಬುಧರಿದ್ದಾರೆ. ಒಮ್ಮೊಮ್ಮೆ ಅಧಿಕ ಲಾಭ, ಹಾಗೆ ನಷ್ಟನೂ ಕೂಡ ಆಗುತ್ತೆ. ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಹೆಸರುಕಾಳು ಉಸುಲಿಯನ್ನ, ಅಂದ್ರೆ ಹೆಸರುಕಾಳಿಂದ ಮಾಡಿರ್ತಕ್ಕಂಥ ಪದಾರ್ಥವನ್ನು ಹಂಚತಕ್ಕಂಥ ಕೆಲಸ ಮಾಡೋದು ಒಳ್ಳೇದು. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಕುಂಭರಾಶಿಯವ್ರಿಗೆ ಮೊದಲ ಸಂಚಾರ ನಿಮ್ಮ ಪ್ರಯತ್ನ, ಮೊದಲ ಸಂಚಾರದ ಕಾಲದಲ್ಲಿ ನಿಮ್ಮ ಪ್ರಯತ್ನದಿಂದ ಲಾಭ ಇರುತ್ತೆ, ಮ್ಯಾಕ್ಸಿಮಮ್ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಕೊನೆಯಲ್ಲಿ ಸಣ್ಣ ಪುಟ್ಟ ಸಂಕಷ್ಟಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಕಷ್ಟಪಟ್ಟು ಅಥವಾ ಏನಾದರೂ ಮಾನಸಿಕ ಸ್ಥಿತಿಗತಿಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣುತ್ತೆ ಬಿಟ್ಟರೆ ಮಿಕ್ಕದ್ದೆಲ್ಲ ಕುಂಭರಾಶಿಯವರಿಗೆ ಶುಭವನ್ನ ತರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭವನ್ನ ತರುತ್ತೆ. ಜೊತೆಗೆ ಭೂಮಿಯ ವಿಚಾರದಲ್ಲಿ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ನಿಮ್ಮ ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಶಿವನನ್ನು ಆರಾಧನೆ ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಕೊನೆಯದಾಗಿ ಮೀನರಾಶಿ ನೋಡಿ. ಮೀನರಾಶಿಯವ್ರಿಗೆ ಮೊದಲ ದಿನವೇ ಸ್ವಲ್ಪ ನಷ್ಟದ ಸಮಸ್ಯೆಯನ್ನು ಎದುರಿಸ್ತೀರಿ. ಹಣಕಾಸಿನ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ತದನಂತರ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ, ಶುಭವನ್ನ ನೋಡ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲಿ ಗೆಲುವನ್ನ ಸಾಧಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ಮೀನರಾಶಿಯವ್ರಿಗೆ ಖಂಡಿತ ವಾರದ ಮಧ್ಯಭಾಗದಿಂದ ಶುಭವನ್ನು ನೋಡ್ಬೋದು. ವ್ಯಾಪಾರ ವಹಿವಾಟುಗಳು ಖಂಡಿತ ಶುಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಒಂದು ವಿಚಾರ ತಿಳ್ಕೊಳ್ತಕ್ಕಂಥದ್ದು, ಮೀನರಾಶಿಯವ್ರಿಗೆ ಯಾವುದೇ ಕಾರಣಕ್ಕೂ ಅತಿಯಾಸೆಯನ್ನ ಈ ವಾರ ಮಾಡ್ಲಿಕ್ಕೆ ಹೋಗ್ಬೇಡಿ. ಅತಿಯಾಸೆಯಿಂದ ಸಮಸ್ಯೆ ಜಾಸ್ತಿ ಆಗುತ್ತೆ. ಯಾವುದೇ ಒಂದು ವಿಚಾರ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ತಗೊಳ್ಳಿ. ಸುಮ್ಮನೆ ಅತಿಯಾಗಿ ಲಾಭ ಬರುತ್ತೆ ಅಂತ ಮಾಡಕ್ ಹೋಗೋದು, ಅತಿಯಾದಂಥ ಕೆಲಸವನ್ನ ಮಾಡಕ್ ಹೋಗೋದು, ಈ ವಿಚಾರ 100% ನಿಮ್ಮ ತಲೆಯಲ್ಲಿ ಬರುತ್ತೆ. ಶುಭ ಇದ್ರೂ ಕೂಡ ಈ ಅತಿಯಾದ್ದು ಅಮೃತನೂ ವಿಷ ಆಗ್ಬಿಡುತ್ತೆ ಅಂತಾರೆ. ಆ ರೀತಿಯಾದಂಥ ಸ್ಥಿತಿಗತಿಗಳ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿ ಒಂದೇ ರೀತಿಯಾಗಿ ನೀವು ಅಂದ್ರೆ ಈ ವಾರವನ್ನ ಕಳೀತಕ್ಕಂಥದ್ದು, ಹೆಚ್ಚಿಗೆ ಯಾವುದು ಫೋರ್ಸ್ಫುಲ್ ಆಗಿ ತಗೊಳಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ನೀವು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ಶುಭ ಅಂತ ನೋಡಿದ್ವಿ. ಇಷ್ಟು ವಾರದ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.